ಹಾಗೆ ನಮ್ಮ ಹೆಮ್ಮೆಯ ಶಿವಣ್ಣ ಹ್ಯಾಟ್ರಿಕ್ ಹೀರೋ ಅವರು ಈ ಸಿನಿಮಾದ ಸಾಧನೆ ಬಗ್ಗೆ ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ ಆದರೆ ಒಂದು ವಿಷಯ ಶಿವಣ್ಣ ನಮ್ಮೆಲ್ರಿಗೂ ಖುಷಿಯಾಗುವಂಥದ್ದು ಒಂದು ಒಂಥರ ಕಂಡೆನ್ಷಲ್ ನೀರು ಬರುವಂಥ ವಿಷಯ ಏನು ಅಂದರೆ ನಿಮ್ಮ ಹೃದಯವಂತಿಕೆ ಕ್ಲೈಮ್ಯಾಕ್ಸ್ ಶೂಟ್ ನಡೆಯುವಾಗ ಅಂದರೆ ಬಹಳ ಮುಖ್ಯವಾದ ಮೇಜರ್ ಶೂಟ್ ನಡೆಯುವಾಗ ಎಲ್ರಿಗೂ ಗೊತ್ತಿದ್ದಂತಹ ವಿಷಯ ಶಿವಣ್ಣಂಗೆ ಹುಷಾರಿರಲಿಲ್ಲ ಒಂದು ಮೇಜರ್ ಪ್ರಾಬ್ಲಮ್ ಆಗಿತ್ತು ಅಂಥ ಸಂದರ್ಭದಲ್ಲಿ ಆ ದೊಡ್ಡ ಮನೆಯ ಗುಣ ಆ ಹೃದಯವಂತಿಕೆ ಆ ಗೋಲ್ಡನ್ ಹಾರ್ಟ್ ಅಂತ ಹೇಳಿದ್ದನ್ನು ಪ್ರೂವ್ ಮಾಡಿ ನಮ್ಮ ಕಣ್ಣು ಮುಂದೆ ಹಾಗೆ ನೋಡೋ ಹಂಗೆ ಮಾಡಿದ್ದು ನಿಮ್ಮ ಆ ವ್ಯಕ್ತಿತ್ವ ಆ ಸನ್ನಿವೇಶ ಶೂಟ್ ಮಾಡಿ ಆ್ಯಕ್ಷನ್ಸ್ ಮಾಡಿ ಅಲ್ಲಿ ಯು ಎಸ್ಗೆ ಹೋಗೋದಕ್ಕಿಂತ ಮುಂಚೆ ಡಬ್ಬಿಂಗು ಮಾಡಿ ನನ್ನಿಂದ ಪ್ರೊಡ್ಯೂಸರಿಗೆ ತೊಂದರೆ ಆಗಬಾರ್ದು ಸಿನಿಮಾಗೆ ತೊಂದರೆ ಆಗಬಾರ್ದು ಅಂತ ಅಷ್ಟೆಲ್ಲ ಯೋಚನೆ ಮಾಡಿ ಅಂಥ ಕಷ್ಟದಲ್ಲೂ ಫಿಸಿಕಲಿ ಆ್ಯಂಡ್ ಮೆಂಟಲಿ ಇಮೋಷನಲ್ ಇದ್ರೂ ಕೂಡ ಆ ಧೈರ್ಯ ತಗೊಂಡು ನಿಜವಾದ ಗೋಲ್ಡನ್ ಹಾಕಿ ಸೋ ಸೋ ಬ್ಲೆಸ್ ಟು ಹ್ಯಾವ್ ಇಂಥ ಒಬ್ಬ ಮಹಾನ್ ವ್ಯಕ್ತಿ ಮಹಾನ್ ಕಲಾವಿದ ನಮ್ಮ ಕನ್ನಡ ಸಿನಿಮಾ ರಂಗದಲ್ಲಿರೋದು ನಮ್ಮ ಕರ್ನಾಟಕದಲ್ಲಿರೋದು ನಮಗೆ ಬಹಳ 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 ಬ್ಲೆಸ್ಡ್ ಫೀಲ್ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯಿಂಗ್ ಹಿಯರ್ ಇನ್ ಕರ್ನಾಟಕ ಶಿವಣ್ಣ ಫಾರ್ ಬೀಯಿಂಗ್ ಬಾರ್ನ್ ಹೇನಂದರೆ ಇವಾಗ ಕಮಿಟ್ಮೆಂಟ್ ರೆಸ್ಪಾನ್ಸಿಬಿಲಿಟಿ ಬರೀ ಫ್ಯಾಮ್ಲಿಯಲ್ಲಿ ಮಾತ್ರ ಅಲ್ಲ ನಾವು ಮಾಡೋ ಉದ್ಯೋಗದಲ್ಲೂ ಇರುತ್ತೆ ಯಾಕಂದರೆ ನಾವೇನು ಫ್ಯಾಮ್ಲಿಗೆ ತೋರ್ತೀವೋ ಇಂಟ್ರೆಸ್ಟು ಅದೇ ಇಂಟ್ರೆಸ್ಟ್ ನಾವು ಯಾವ ಇರ್ತೀವಿ ಅದನ್ನ ಆ ಕಮಿಟ್ಮೆಂಟ್ ಇದೆ ರೆಸ್ಪಾನ್ಸಿಬಿಲಿಟಿ ಇದೆ ನಾಳೆ ಏನಾಗುತ್ತೆ ಯಾರು ಗೊತ್ತು ಅದೊಂದು ನನಗೆ ಯಾವಾಗ ಭಯ ಇತ್ತು ಇದು ಹೇಳ್ತಾರೆ ಇಲ್ಲ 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 ಹಂಡ್ರೆಡ್ ಪರ್ಸೆಂಟ್ ಒಂದು ಭಯ ನನ್ನಲ್ಲೂ ಇತ್ತು ಇಲ್ಲ ಬೇಡ ನಾನು ಹೆಂಗಾದರೂ ಮಾಡಿ ಮಾಡಲೇಬೇಕು ಇದು ಮುಗಿಸ್ಬಿಟ್ಟೆ ಹೋಗ್ಬೇಕು ಡಬ್ಬಿಂಗು ಮುಗಿಸ್ಬಿಟ್ಟೆ ಹೋಗಬೇಕು ಯಾಕಂದರೆ ಅಷ್ಟು ನಾನು ಹೇಳಿದ ಸಿನಿಮಾ ಅರ್ಜುನಿಗೆ ಫಸ್ಟ್ ಟೈಮ್ ಈಸ್ ಡೈರೆಕ್ಟೆಡ್ ಆಮೇಲೆ ಇವರು ನಮ್ಮ ರಮೇಶ್ ರೆಡ್ಡಿ ಅವರು ಅಷ್ಟು ಇಂಟ್ರೆಸ್ಟಿಂದ ಮಾಡ್ತಾರೆ ಉಪೇಂದ್ರ ತಿರ್ಗಾ ಕಾಂಬಿನೇಷನ್ ರಾಜ್ಬಿ ಭೀ ಶೆಟ್ಟಿ ಫಸ್ಟ್ ಟೈಮು ಬಟ್ ನಿಜ ನಾನು ಹೇಳಬೇಕಂದ್ರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ ನನಗೆ ಈ ಇದರಿಂದ ಬರಬೇಕಂದ್ರೆ ಬಟ್ ಎವ್ರಿಬಡಿ ಇವತ್ತು ಎಮೋಷ್ನಲಿ ಅಟ್ಯಾಚ್ ಅಭಿಮಾನಿಗಳಿಂದ ಹಿಡಿದು ಪ್ರೊಡ್ಯೂಸರಿಂದ ಹಿಡಿದು ಮೀಡಿಯಾ ಇರ್ಬೋದು ಯಾಕಂದ್ರೆ ನಾವು ಹೇಳ್ತೀವಿ ಬರೀ ಫ್ಯಾಮಿಲಿ ಅಂದರೆ ಏನೋ ಮೀಡಿಯಾನು ಸೇರ್ಕೊಳ್ತೀವಿ ಫ್ಯಾಮ್ಲಿದ್ರೆ ಇಂಡಸ್ಟ್ರಿ ತಕ್ಷಣ ಫ್ಯಾಮಿಲಿ ಮೀಡಿಯಾನು ಸೇರ್ತಾರೆ ಅವರು ಅಷ್ಟೇ ಎಲ್ಲರೂ ನೋಬಡಿ ಎಸ್ ಇದು ನಾ ಹೇಳೋವರೆಗೂ ಯಾರೂ ಹೇಳಿಲ್ಲ ಒಂದು ಮಾತು ದಟ್ ಇಸ್ ದ ಲವ್ ದ್ ಗಾಟ್ ಫ್ರಮ್ ದೆಮ್ ಇದ್ರ ಮೇಲೆ ಇನ್ನೇನು ಬೇಕಾಗಿಲ್ಲ ದುಡ್ಡು ಬರುತ್ತೆ ಹೋಗುತ್ತೆ ಹೆಸರು ಬರುತ್ತೆ ಹೋಗುತ್ತೆ ಬಟ್ ಈ ಪ್ರೀತಿ ವಿಶ್ವಾಸ ಯಾವ್ದು ಇವತ್ತು ಅವರಿಗೆ ಅವತ್ತು ಹೇಳಿದಾಗ ಆಯ್ತು ಅಕ್ಕ ನನಗೆ ಗೋಂಡ್ ಅಂಡ್ರಿಗೂ ಕೆಮ್ಮು ತಕ್ಷಣ ಇವತ್ತು ಚಿಕ್ಕ ಮಗು ಥರ ಕೂತ್ಕೊ ಹತ್ಬಿಟ್ರು ಅವ್ರ ಏನು ಮಾಡಬೇಕು ಕ್ಯಾನ್ಸಲ್ ಮಾಡಬೇಕಾ ಕ್ಯಾನ್ಸಲ್ ಮಾಡೋದು ಬೇಡ ನಾನು ಹೇಳಿದ್ದೀನಿ ಡಾಕ್ಟರ್ ಸ ನೋಡೋಣ ಐ ಹ್ಯಾವ್ ಟು ಫಿನಿಶ್ ಡಾಕ್ಟರ್ ಹಂಗಿದ್ರೆ ನಾನು ಕೀಮೋಗಿ ಒಪ್ಕೋತೀನಿ ಇಲ್ಲಾಂದರೆ ದ ಕೀಮೋ ಅವ್ರು ಡಾಕ್ಟ್ರ್ ಇಲ್ಲ ಕೀಮೋ ಪೋಸ್ಟ್ಪೋನ್ ಮಾಡೋದು ಬೇಡ ಮಾಡಲೇಬೇಕು ಅದಾದಮೇಲೆ ಒಪ್ಕೊಂಡು ಅದೇನು ದೇವ್ರ ಆಶೀರ್ವಾದ ಕೂದಲು ಏನು ಹೇರ್ ಫಾಲ್ ಆಗುತ್ತೆ ಅಂತ ಭಯ ಆಯಿತು ಅದು ಆಗಿಲ್ಲ ಆ್ಯಂಡ್ ಅದೇನೋ ದೇವ್ರ ಆಶೀರ್ವಾದ ಐತೆ ಎವ್ರಿಬಡಿ ಇಸ್ ಲವ್ ಆ್ಯಂಡ್ ಅಫೆಕ್ಷನ್ ಪ್ರೇಯರ್ಸ್ ಇತ್ತು ಅಂದರೆ ಕಾಣುತ್ತೆ ಸ್ವಲ್ಪ ಸುಸ್ತಾಗ್ತಿತ್ತು ಬಟ್ ಆದ್ರೂ ನಮ್ಮ ರವಿವರ್ಮ ಇರ್ಬೋ ಅವರು ಇರ್ಬೋದು ಆಮೇಲೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗಳು ನಮ್ಮ ಇದರ ಮೇಲೆ ನಮ್ಮ ಸತ್ಯ ಹೆಗಡೆ ಉಪೇಂದ್ರ ರಾಜಮೀಶ್ ಶೆಟ್ಟಿ ಎವ್ರಿಬಡಿ ಜಸ್ಟ್ ಲೈಕ್ ಪಿಲ್ಲರ್ಸ್ ಟು ಮೀ ನೆಕ್ಸ್ಟ್ ಟು ಮೀ ಆ ಸಪೋರ್ಟ್ ಇರ್ಬೋದು ಆಮೇಲೆ ಅವಾಗ ಶೋ ಮಾಡ್ತಿರ್ಬೇಕಾದ್ರೆ ರಕ್ಷಿತಾ ಇರ್ಬೋದು ಅನುಶ್ರೀ ಅವರು ವರುಣ್ ಚಿನಿ ಪ್ರಕಾಶ್ ಅವರು ಎಲ್ಲರೂ ಅಷ್ಟು ಕಂಟೆಸ್ಟೆಂಟ್ಸು ಎವ್ರಿಬಡಿ ಆಮೇಲೆ ಫ್ಯಾಮಿಲಿ ಆಫ್ಕೋರ್ಸ್ ಗೀತಾ ಮಕ್ಕಳು ನಿವಿ ನಿಶು ಎವ್ರಿಬಡಿ ಸಪೋರ್ಟ್ ಆಮೇಲೆ ನನ್ನ ಫ್ರೆಂಡ್ಸು ಕುಮಾರ್ ಇಲ್ಲೇ ಇದ್ದಾರೆ ಅವರು ನನ್ನ ವಾಕಿಂಗ್ ಫ್ರೆಂಡ್ಸ್ ಇದ್ರ ಜೊತೆಲೆಲ್ಲ ಎಲ್ಲ ಇವತ್ತೊಂದು ಒಬ್ಬರೇ ಬಂದಿದ್ದಾರೆ ಅವರೆಲ್ಲರೂ ಸಪೋರ್ಟ್ ಇರ್ಬೋದು ನನ್ನ ಫ್ರೆಂಡ್ ಶೇಖರ್ ಆ್ಯಂಡ್ ವಿಜಯ್ ಅಂತ ಫಾರ್ಟಿ ಫೈವ್ ಫಿಫ್ಟಿ ಇಯರ್ಸ್ ಅಂತ ಫ್ರೆಂಡ್ಸ್ ಅವರು ಪ್ರತಿಯೊಂದು ಅಂತ ನಮ್ಮ ಆವತ್ತು ಗೊತ್ತಾಗಿದ್ದರಿಂದ ನಾನು ಯು ಎಸ್ ಹೋಗೋವರೆಗೂ ನನ್ನ ಜೊತೆಲೇ ಇದ್ದರು ಅವರು ದಿ ನಾಟ್ ಲೀವ್ ಮಿ ಆ್ಯಂಡ್ ಗೋ ಅದೆಲ್ಲ ಪ್ರೀತಿ ಮರೆಯೋಕ್ಕಾಗಲ್ಲ ಆ್ಯಂಡ್ ದಟ್ ವಾಸ್ ಅ ಪವರ್ ವಿಚ್ ಬಾಟ್ ಮೈ ಇಯರ್ ಆ್ಯಂಡ್ ಆಫ್ಟರ್ ಐ ವೆಂಟ್ ಆ್ಯಂಡ್ ಕೇಮ್ ಬ್ಯಾಕ್ ಐ ಥಿಂಕ್ ಐ ಆಮ್ ಬ್ಲೆಸ್ಡ್ ಬ್ಯಾಕ್ ಆ್ಯಂಡ್ ಇವತ್ತು ನೋಡಿದಾಗ ಅಷ್ಟೇ ಖುಷಿಯಾಗಿದೆ ಈವಾಗ ಡಬಲ್ ಎನರ್ಜಿ ಬಂದಿದೆ ಅಂತ ಅನ್ಸುತ್ತೆ ನಿಜ ಡಾಕ್ಟರ್ ಥ್ಯಾಂಕ್ಸ್ ಹೇಳಬೇಕು ಮಿಡಿಟೇಷನ್ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಇಲ್ಲಿ ನಮ್ಮ ಡಾಕ್ಟರ್ ಬಿ ಕೆ ಎಸ್ ಅವ್ರು ಇರ್ಬೋದು ಇಲ್ಲ ಆಂಕಾಲಜಿಸ್ಟ್ ಎಲ್ಲರೂ ದಿಲೀಪ್ ಮೈ ಸನ್ಲೋ ಎವ್ರಿಬಡಿ ನಿಜವಾಗ್ಲಿ ಎವ್ರಿಬಡಿ ಟು ಕೇರ್ ಆಫ್ ಮಿ ವೆರಿ ವೆಲ್ ಕೀಮು ಕೊಟ್ಟವರು ಯಾರೂ ಟ್ರಾವೆಲ್ ಮಾಡಲಿಲ್ಲ ಕೇಳಿದ್ರು ಪೇಯ್ನ್ ಆಗುತ್ತೆ ಇಲ್ಲ ಪೈನ್ ಇರುತ್ತೆ ಸ್ವಲ್ಪ ಸ್ವಲ್ಪ ಪೇಯ್ನ್ ಆಗುತ್ತೆ ಇಲ್ಲ ಆದರೂ ಇಟ್ ವಾಸ್ ಗೋಯಿಂಗ್ ಸ್ಮೂತ್ ಅದು ಹೆಂಗದು ಹೋಯ್ತು ಹೆಂಗೆ ಬಂತು ಗೊತ್ತಿಲ್ಲ ಫ್ರಮ್ ಲಾಸ್ಟ್ ಏಪ್ರಿಲ್ ಟು ಮಾರ್ಷರ್ಗೇ ಇಟ್ ವಾಸ್ ಜಸ್ಟ್ ಲೈಕ್ ಏನೋ ಮೈಂಡ್ ಏನೋ ಒಂದು ಹೊಡ್ತಾಯಿತ್ತು ಹೋಯಿತು ತಿರ್ಗಾ ಒಳ್ಳೆ ಮನ್ ತಿರ್ಗಾ ವಾಪಸ್ ವಾಪಸ್ ಬಂದಿದ್ದೀನಿ ತುಂಬ ಚೆನ್ನಾಗಿ ಬಂದಿದ್ದೀನಿ ಅದಕ್ಕೆ ತುಂಬ ಥ್ಯಾಂಕ್ಸ್ ಹೇಳಬೇಕು ಎಲ್ರಿಗೂ ಥ್ಯಾಂಕ್ಸ್ ಹೇಳಬೇಕು ಫಟಿಫೈ ನಾನು ಹಂಡ್ರೆಡ್ ಪರ್ಸೆಂಟ್ ನನಗೆ ತುಂಬ ಇಷ್ಟವಾದ ಸಿನಿಮಾ ಯಾಕಂದರೆ ಲಾಟ್ ಆಫ್ ಭಾಳ ವ್ಯಾಲ್ಯೂಬಲ್ ಪಾಯಿಂಟ್ಸ್ ಇದೆ ಸಿನಿಮಾ ನನಗೇನು ಇಷ್ಟ ಅಂದರೆ ಇದ್ರಲ್ಲಿ ಇವ್ರು ಸ್ಕೋರ್ ಮಾಡ್ತಾರೆ ಅವರು ಸ್ಕೋರ್ ಮಾಡ್ತಾರೆ ಇಲ್ಲ ಇದರಲ್ಲಿ ಯಾರು ಸ್ಕೋರು ಮಾಡಲ್ಲ ಪಿಚ್ಚರ್ ಸ್ಕೋರ್ ಮಾಡುತ್ತೆ ಚೆನ್ನಾಗಿ ಸ್ಕೋರ್ ಮಾಡುತ್ತೆ ಎಕ್ಸ್ಪೆಷಲಿ ಉಪೇಂದ್ರ ಕ್ಯಾಕ್ಬೋದು ರಾಜ್ಬೀರ್ ಶೆಟ್ಟಿ ಕ್ಯಾರೆಕ್ಟ್ ಇಟ್ಬೋದು ನಮ್ಮ ಕ್ಯಾರೆಕ್ಟ್ ಇರ್ಬೋದು ಇಬ್ಬರು ಎಲ್ಲ ಮೀಟ್ ಮಾಡಿದ್ರೂ ಒಂದು ಪ್ರೀತಿ ಇದೆ ಅಹಂಕಾರ ಇರಲ್ಲ ಕ್ಯಾರೆಕ್ಟರ್ ನೋಡ್ಬೇಕಾರೆ ಅಹಂಕಾರ ಅಂತ ಅನಿಸುತ್ತೆ ಬಟ್ ಅದರ ಪ್ರೀತಿ ಜಾಸ್ತಿ ಇರುತ್ತೆ ಬಟ್ ಭಾಳ ಆಯಿತು ವರ್ಕ್ ಮಾಡಿದ್ದು ಬೇರೆ ಥರ ಒಂದು ಇಟ್ ಟುಕ್ ಮೀಟ್ ಆನ್ ಅದರ್ ವರ್ಲ್ಡ್ ಇವಾಗ ನೀವೇನು ವಿಜುವಲ್ಸ್ ನೋಡ್ತಾ ಇದ್ದೀರೋ ಏನು ವಿಶ್ಯುವಲ್ಸ್ನ ಪಿಚರ್ ರಿಲೀಸ್ ಆದಮೇಲೆ ನೋಡ್ತೀರೋ ನಾನು ಅವಮಗೆ ಕರ್ಕೊಂಡು ಹೋಯ್ತು ನಾನು ನೋಡ್ದೇನೆ ಐ ವಾಸ್ ಇನ್ ಟು ದಟ್ ವರ್ಲ್ಡ್ ಎಕ್ಸ್ಪೆಷಲಿ ಫಾರ್ಟಿ ಫೈವ್ ವರ್ಲ್ಡ್ ಇದೆ ಎಕ್ಸ್ಪೆಷಲಿ ಕ್ಲೈಮ್ಯಾಕ್ಸ್ ಮಾಡ್ಬೇಕಾದ್ರೆ ಮಾತ್ರ ಐ ವಾಸ್ ಇನ್ ಅದರ್ ವರ್ಲ್ಡ್ ಅದು ಯಾವ ವರ್ಲ್ಡ್ ಅಂತ ಗೊತ್ತಿಲ್ಲ ಬಟ್ ಆಸ್ ಥ್ಯಾಂಕ್ ಯು ಅರ್ಜುನ್ ನಿಜವಲ್ಲವೇ ನೀವು ನಿಜ ಹಂಡ್ರೆಡ್ ಪರ್ಸೆಂಟ್ ಇದನ್ನು ನೀವು ಮಾಡದೆ ಹೋಗಿದರೆ ಒಂದು ಒಳ್ಳೆ ಡೈರೆಕ್ಟರ್ ನಾವು ಕರ್ಕೊತಿದ್ದೆವು ನಾಟ್ ಫಾರ್ ಜೋಕ್ ಯು ವಿಲ್ ಬಿ ಎ ವಂಡರ್ಫುಲ್ ಡೈರೆಕ್ಟರ್ ನಾಟ್ ಓನ್ಲಿ ಇನ್ ಕರ್ನಾಟಕ ಇಂಡಿಯಾದ ಡೈರೆಕ್ಟರ್ ಆಗ್ತಾರೆ ಯಾಕಂದ್ರೆ ಉಪೇಂದ್ರ ಒಂದು ಸಲ ಓಂ ಮಾಡ್ತಿರ್ಬೇಕಾರೆ ನಮ್ಮನ್ನು ಇದ್ದಾರೆ ಎಷ್ಟು ಜನ ಡೈರೆಕ್ಟರ್ ಶಂಕರ್ ಥರ ಯಾಕೆ ನಮ್ಮವರು ಉಪೇಂದ್ರ ನಮಗೂ ಅಷ್ಟೇ ಅವಾಗ ಅದಾದಮೇಲೆ ನನಗೆ ಡೈರೆಕ್ಟರ್ ಮಾಡಬೇಕಂತ ಆಸೆ ಆಗಿದ್ದು ಉಪೇಂದ್ರ ನೋಡಿ ಯಾಕೆ ಅವ್ರ ಸ್ಟೈಲ್ ಇರ್ಬೋದು ಊಟ ಊಟ ಅಂತ ನೋಡ್ರಿ ಈಗ ಊಟ ಮಾಡಲ್ಲ ಅವರು ಎಲ್ಲ ಅನ್ನ ಸಾಂಬಾರು ರಸಮ್ ಕರ್ಡ್ಸ್ ಎಲ್ಲ ಒಟ್ಟಿಗೆ ಕಲಿಸ್ಕೊಂಡು ಪಾಯ್ಸ ಕೊಡ್ತಾರೆ ಅಷ್ಟು ಫಾಸ್ಟ್ ನಾನೇ ಫಾಸ್ಟ್ ನನಗಿಂತ ಫಾಸ್ಟ್ ಅವಾಗ ನಾನು ಮೂರು ಶಿಫ್ಟ್ ಮಾಡ್ತಿದ್ದೆ ಬಟ್ ಲವ್ಲಿ ಲವ್ಲಿ ಮ್ಯಾಮ್ ಬ್ರೈನು ಒಳ್ಳೆ ಬ್ರೈನು ಒಳ್ಳೆ ವರ್ಕಿಂಗ್ ಬ್ರೈನು ಹಸು ಹಸು ಯಾವಾಗಲೂ ವೆಷನ್ ವಾಟ್ ಐ ಶುಡ್ ಡೂ ನಾನು ಏನು ತೋರಿಸ್ಬೇಕು ಒಂದು ವಿಭಿನ್ನವಾದ ಇವತ್ತು ಅಂಡರ್ವರ್ಲ್ಡ್ ಸಿನಿಮಾ ಅನ್ನೋದನ್ನ ಒಂದು ಟಾಪ್ ಮೋಸ್ಟ್ ಲೆವೆಲ್ನ ಅನ್ನೋದನ್ನು ಒಪ್ಪಿದ್ರೆ ಇವಾಗ ಯಾರೇ ಅಡ್ಡಗೊಳಿಸಿ ನಮ್ಮ ಆಂಟಿ ಅದೇ ಓಂಕಾರ ಆಗಿದೆ ಅವರು ವೆರಿ ಬ್ಲೆಸ್ಡ್ ಅಣ್ಣ ಆ ಫಿಲಮ್ ನೋಡಿ ಎಷ್ಟು ಒಳ್ಳೆಯ ಸುತ್ತೆ ಹೇಳಿದ್ರಲ್ಲ ರೆಕಾರ್ಡ್ಗಳ ರೆಕಾರ್ಡ್ಗಳ ಇಂಥ ಮಾನಿಯರೆಲ್ಲ ಸೀರೆ ಮಾಡಿರೋ ಸರ್ ಸರ್ ನಾನೇನು ಮಾಡಿದ್ದೀನಿ ಅವ್ರು ಹೇಳ್ದಾಗ ನಾನು ಮಾಡಿದ್ದೀನಿ ಅಷ್ಟೇ ನಥಿಂಗ್ ಎಲ್ಸ್ ಯಾಕೆ ಅವ್ರು ಹೇಳ್ದೆ ಅವ್ರ ಅವ್ರು ಕ್ರಿಯೇಟ್ ಮಾಡ್ತಾರೆ ಐ ಕ್ಯಾಂಟ್ ಕ್ರಿಯೇಟ್ ಸೆಲ್ಫ್ ಐ ಕ್ಯಾಂಟ್ ಬಿ ಆನ್ ಎಸ್ ಅ ಪರ್ಸನ್ ಐ ಕ್ಯಾನ್ ಬಿ ಓನ್ಲಿ ಶಿವನ್ನ ಮನೇಲಿಂಗಿತ್ತಂಗಿರುತ್ತೆ ಬಟ್ ನನ್ನ ಬೇರೆ ಪಾತ್ರವಾಗಿ ಕ್ಯಾರೆಕ್ಟ್ ಮಾಡಬೇಕಂದ್ರೆ ಒಬ್ಬ ಡೈರೆಕ್ಟ್ರು ಅದನ್ನು ಸ್ಕೆಚ್ ಮಾಡಬೇಕು ಅದಕ್ಕೆ ಒಂದು ಆಕಾರ ಕೊಡಬೇಕು ಅದಕ್ಕೊಂದು ಮೇಕಪ್ ಕೊಡಬೇಕು ಮೇಕಪ್ ನೋಡಿದ್ದಾರೆ ಕಾಸ್ಟ್ಯೂಮ್ ನೋಡಿದ್ದಾರೆ ಬಂದಾಗ ಲೈಟ್ಸ್ ಲೈಟಿಂಗ್ ಮಾಡೋ ಕ್ಯಾಮ್ರಾ ಬಂದಿದ್ದಾರೆ ಅದನ್ನು ಮಾಡಿ ಕರೆಕ್ಟಾಗಿ ಎರಡೂ ಏನಾದ್ರು ತುಂಬ ಸುಮಾರಾಗಿದೆ ಅದನ್ನು ಕಟ್ ಮಾಡಿ ಜಾಯಿನ್ ಮಾಡೋ ಒಂದು ಇರ್ತಾರೆ ಅದನ್ನು ಇನ್ನೂ ಎಂಬೋಸ್ ಮಾಡೋಕ್ಕೆ ಮ್ಯೂಸಿಕ್ ಆಡಿದ್ರೆ ಹೋಗಿ ಅದರಲ್ಲಿ ಬಾಬು ಅರ್ಜೆಂಟ್ ಜಾಗ ಆಗ್ತಾನೆ ಐ ಥಿಂಕ್ ಲಾಟ್ ಆಫ್ ಪೀಪಲ್ಸ್ ಅದೇ ನಾನೇನು ಐ ಜಸ್ಟ್ ಗೋ ಆನ್ ವರ್ಕಿಂಗ್ ಇವತ್ತು ವರ್ಷನೇ ನಾನು ಯಾಕೆ ಸ್ಟೂಡೆಂಟ್ ಆಗಿರ್ಬೇಕು ಅಂತ ಬಯಸ್ಸಿನ ಕಲಿಯಕ್ಕೆ ಇನ್ನೂ ಚಾನ್ಸ್ ಇದೆ ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಕಲಿಯೋಣ ಅಂತ ಅಷ್ಟೇ ವಂಡರ್ಫುಲ್ ರಮೇಶ್ ಆಲ್ ದ ಬೆಸ್ಟ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಸೊ ಯುಗಾದಿ ದಿವಸ ಡೀಸರ್ ಮಾಡ್ತೀನಿ ಇನ್ನೂ ಟ್ರೈಲರ್ ಇದೆ ಸಾಂಗ್ಸ್ಗಳಿದೆ ಐ ಥಿಂಕ್ ತಿಂಕ್ ವಂಡರ್ಫುಲ್ ಫಿಲಮ್ ಅಂತ ಮತ್ತೆ ಭರವಸೆ ಅಂತ ಹೇಳ್ತೀನಿ ಥ್ಯಾಂಕ್ ಯು ಹೂಪಿ ಥ್ಯಾಂಕ್ ಯು ಈ ರಾಜ್